ನಮಸ್ಕಾರ. ನಮಗೆ ಸರಿಯಾದ ದಿಕ್ಕಿನ ಬಗ್ಗೆ ಮತ್ತು ಸರಿಯಾದ ಸಮಯದ ಬಗ್ಗೆ ಅರಿವಿರಬೇಕಾಗ್ತದೆ. ನಾವು ಅದನ್ನು ಗುರುತಿಸ್ಬೇಕಾಗ್ತದೆ. ನಮಗೆ ನಮ್ಮ ಪ್ರಗತಿಗೆ ಮತ್ತು ನಮ್ಮ ಬೆಳವಣಿಗೆಗೆ ನಾವು ನಮಗಿರ್ತಕ್ಕಂಥ ಸರಿಯಾದ ದಿಕ್ಕನ್ನು, ಸರಿಯಾದ ಸಮಯವನ್ನು ನಾವು ಗುರುತಿಸ್ಬೇಕಾಗ್ತದೆ. ಗುರುತಿಸ್ಲಿಲ್ಲ ಅಂದ್ರೆ ಏನಾಗ್ತದಂದ್ರೆ, ಸರಿಯಾದ ದಿಕ್ಕು, ಸರಿಯಾದ ಸಮಯದ ಸರಿಯಾದ ತಿಳುವಳಿಕೆ ನಮಗಿಲ್ಲ ಅಂತಂದ್ರೆ, ಉದಯಿಸುತ್ತಿರುವ ಸೂರ್ಯನು ಕೂಡ ಮುಳುಗುತ್ತಿರುವ ಹಾಗೆ ನಮಗೆ ಭಾಸ ಆಗ್ತದೆ. ಆ ಕಾರಣಕ್ಕಾಗಿ ನಾವು ನಮ್ಮ ಬೆಳವಣಿಗೆಗಾಗಿ ಸರಿಯಾದ ದಿಕ್ಕನ್ನು ಮತ್ತು ಸರಿಯಾದ ಸಮಯವನ್ನು ಗುರುತಿಸುವುದನ್ನು ಕಲಿಬೇಕಾಗ್ತದೆ. ಮತ್ತು ಎಲ್ಲರಿಗೂ ಒಂದೇ ಸಮಯ ಬರೋದಿಲ್ಲ, ಎಲ್ಲರೂ ಒಂದೇ ದಿಕ್ಕಿನಲ್ಲಿ ಹೋದ್ರೂ ಅಭಿವೃದ್ಧಿ ಆಗೋದಿಲ್ಲ. ಅವರವರ ಜೀವನಕ್ಕೆ ತಕ್ಕಂತೆ ಅವರವರ ದಿಕ್ಕು ದೆಸೆಗಳು ಬೇರೆ ಬೇರೆ ಆಗಿರ್ತವೆ. ಮತ್ತು ಅವರವರ ಜೀವನದ ಬೆಳವಣಿಗೆಯ ಸಮಯನೂ ಕೂಡ ಬೇರೆ ಬೇರೆ ಆಗಿರ್ತದೆ. ಎಲ್ಲ ಸ್ನೇಹಿತರೇ ಇರ್ತೀವಿ, ಒಬ್ಬರು ತಮ್ಮ ಯುವಾವಸ್ಥೆಯಲ್ಲಿಯೇ ಉತ್ತುಂಗದ ಸಮಯವನ್ನು ಕಾಣ್ತಾರೆ ಜೀವನದಲ್ಲಿ. ಇನ್ನು ಕೆಲವೊಬ್ರು ನಲವತ್ತಾದ ನಂತರ ಮಧ್ಯ ವಯಸ್ಸಿನಲ್ಲಿ ಉತ್ತುಂಗವನ್ನು ಕಾಣ್ತಾರೆ. ಇನ್ನು ಕೆಲವೊಬ್ರು ಮುಪ್ಪಿನ ವಯಸ್ಸಿನಲ್ಲಿ ಉತ್ತುಂಗವನ್ನು ಕಾಣ್ತಾರೆ. ಇನ್ನು ಕೆಲವರು ಬಾಲ್ಯದಲ್ಲೇ ಕಂಡಿರ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ಜನರ ಒಂದು ಹೋಲಿಕೆ ಮಧ್ಯದಲ್ಲಿ ನಮ್ಮ ಜೀವನವನ್ನು ನಾವು ಮಾಡ್ಕೊಂತ ನಮ್ಮ ಸಮಯ ಕೈ ಕಾಯದೆ ದುಡುಕ್ಬಿಟ್ಟೆವು ಅಂತಂದ್ರೆ ಅಲ್ಲಿ ನಾವು ನಷ್ಟಕ್ಕೊಳಗಾಗ್ತೀವಿ, ದುಃಖಕ್ಕೊಳಗಾಗ್ತೀವಿ. ಮಿತ್ರರ ಥರ ಸರಿ, ಆದರೆ ಎಲ್ಲ ಮಿತ್ರರು ಅವ್ರವ್ರದ್ದೇ ಆದಂಥ ಒಂದು ಜೀವನ ಅದ. ಎಲ್ಲ ಮಿತ್ರರು ಅವ್ರವ್ರದ್ದೇ ಆದ ಒಂದು ಜೀವನ ಅದ. ನನ್ನ ಜೀವನ ನನ್ನಂಗೆ ಇರ್ತದ, ಅವ್ರ ಜೀವನ ಅವ್ರಂಗೆ ಇರ್ತದ, ಇವ್ರ ಜೀವನ ಇವ್ರಂಗೆ ಇರ್ತದ, ಮತ್ತೊಬ್ಬರ ಜೀವನ ಅವ್ರಂಗೆ ಇರ್ತದ. ಅವರಂತೆ ನಾ ಮಾಡಕ್ ಹೋದೆ, ನನ್ನಂತೆ ಇವ್ರು ಮಾಡಕ್ ಹೋದ್ರೆ, ಇವ್ರಂತೆ ಅವ್ರು ಮಾಡಕ್ ಹೋದ್ರ ಅಂದ್ರೆ ಅಲ್ಲೆಲ್ಲ ಕೆಡಿಸ್ಕೊಂಡು ಕುಂದಿರ್ತೀವಿ. ಆ ಕಾರಣಕ್ಕಾಗಿ ನಮ್ಮ ಸಮಯ ಬರುವವರೆಗೂ ನಾವು ಕಾಯಲೇಬೇಕು, ಅದು ಅನಿವಾರ್ಯ. ಅಲ್ಲಿವರೆಗೆ ನಾವು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗ್ತದ. ನಮ್ಮ ಜೀವನದ ಒಂದು ಸಿದ್ಧತೆ ಬೇಕಾಗ್ತದೆ. ಒಂದು ಉತ್ತಮ ಸಮಯ ನಮ್ಮ ಜೀವನದಲ್ಲಿ ಬರಬೇಕು ಅಂತಂದ್ರ ಅದು ಸುಮ್ ಸುಮ್ಮನೆ ಬರೋಕ್ಕಾಗತ್ತಲ್ಲ, ಅದಕ್ಕೊಂದು ಸಿದ್ಧತೆ ಬೇಕಾಗ್ತದೆ. ಆ ಸಿದ್ಧತೆ ಇಲ್ಲದೆ ಏನು ಬರಕ್ ಸಾಧ್ಯನೇ ಇಲ್ಲ.
ಕೆಲವೊಬ್ಬರು ಬಾಲ್ಯದಲ್ಲೇ ಉತ್ತಮ ಸಮಯ ಬಂದ್ಬಿಡ್ತದೆ, ಬಾಲ್ಯಕಾಲದಲ್ಲಿ ಅತ್ಯಂತ ಉತ್ತಮ ಸಮಯ ಬರ್ತದೆ, ಅವ್ರಿಗೆ ಎಲ್ಲಿ ಸಿದ್ಧತೆ ಇರ್ತದ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. ಹಿಂದಿನ ಜನ್ಮದಾಗೆ ಅವ್ರು ಭಾಳ ಸಿದ್ಧ ಮಾಡ್ಕೊಂಡಿಟ್ಟಿರ್ತಾರೆ. ಇದೇ ಉತ್ತರ ಅದಕ್ಕೆ. ಯಾಕಂದ್ರೆ ಕರ್ಮ ಈಗ ಫಲ ನೀಡಕತ್ತದ ಅವರ ಬಾಲ್ಯ ಜೀವನದಲ್ಲಿ. ಹಿಂದಿನ ಜನ್ಮದ ಒಂದು ಉತ್ತಮ ಕರ್ಮದ ಫಲಗಳು ಈಗ ಅವ್ರ ಬಾಲ್ಯ ನೀಡಕತ್ತದ. ಆ ಬಾಲ್ಯ ಕಳೆದ ನಂತರ ಅವ್ರು ಉತ್ತಮ ಕೆಲಸಗಳನ್ನ ಮಾಡಿದ್ರೆ ಮುಂದೆ ಅವ್ರ ಜೀವನ ಚೆನ್ನಾಗಿರ್ತದ, ಇಲ್ಲ ಅಂದ್ರೆ ಅವ್ರ ಜೀವನ ಕಷ್ಟಕ್ಕೆ ಸಿಕ್ ಬಿದ್ದಿರ್ತದ, ಭಾಳಷ್ಟು ಕಷ್ಟಕ್ಕೆ ಸಿಕ್ ಬಿದ್ದಿರ್ತದ. ಆ ಕಾರಣಕ್ಕಾಗಿ ನಾವು ನಮ್ಮ ಜೀವನದ ಸಿದ್ಧತೆಯನ್ನ ಸರಿಯಾಗಿ ಮಾಡ್ಕೋಬೇಕಾಗ್ತದೆ. ಸರಿಯಾಗಿ ಮಾಡ್ಕೋಬೇಕಂದ್ರೆ ಸರಿಯಾದ ದಿಕ್ಕಿನ ಅರಿವು ನಮಗಿರ್ಬೇಕಾಗ್ತದೆ. ನಾವು ಯಾವ ದಿಕ್ಕಿನಲ್ಲಿ ಹೋದರೆ ನಮಗೆ ಏಳಿಗೆ ಆಗ್ತದ ಅನ್ನೋದನ್ನ ನಾವು ಗುರುತಿಸ್ಬೇಕು. ನಮಗೆ ಯಾವ ಕ್ಷೇತ್ರ ಇಷ್ಟ, ನಾವು ಏನ್ ಕೆಲಸ ಮಾಡೋದು ಇಷ್ಟ, ನನ್ನ ಆಸಕ್ತಿಗಳೇನು, ಯಾವ ಕ್ಷೇತ್ರದಲ್ಲಿ ನನಗೆ ಪರಿಣಿತಿ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾನು ಗುರುತಿಸ್ಬೇಕಾಗ್ತದ. ಅದೇ ದಿಕ್ಕಿನಲ್ಲಿ ನಾವು ಹೋಗ್ಬೇಕಾಗ್ತದ. ನನ್ಗೆ ಆ ಹಾಡುಗಾರಿಕೆ ಅಂದ್ರೆ ಇಷ್ಟ ಅಂತ ತಿಳ್ಕೊಳ್ಳಿ. ನನ್ನ ಸುತ್ತಮುತ್ತಲು ಗೆಳೆಯರೆಲ್ಲ ಅವರಿಗೆ ಬೇರೆದೇ ಡಾನ್ಸ್ ಇಷ್ಟ ಅದ. ಅವರೆಲ್ಲರೂ ನೋಡ್ಕೊಂಡು ನಾನು ಡಾನ್ಸ್ ಮಾಡಕ್ ಹೋದ್ರೆ ನಮ್ಗೆ ಇಷ್ಟ ಇಲ್ಲ, ಆ ಕ್ಷೇತ್ರದಲ್ಲಿ ನಾನು ಬೆಳೆಯೋದಿಲ್ಲ. ನನ್ಗೆ ಹಾಡುಗಾರಿಕೆ ಕ್ಷೇತ್ರದಲ್ಲಿ ಇಷ್ಟ ಇದ್ದಾಗ ಹಾಡುಗಾರಿಕೆ ಕ್ಷೇತ್ರದಲ್ಲಿ ನಾನು ಬೆಳೆಯಕ್ಕೆ ಸಾಧ್ಯ ಅದು. ಅದು ಬಿಟ್ಟು ನಾನು ಭಾಷಣ ಕೊಡಕ್ ಹೋದ್ನಿ, ಡಾನ್ಸ್ ಮಾಡಕ್ ಹೋದ್ನಿ ಅಂದ್ರೆ ಅಲ್ಲಿ ನಾನು ಫೇಲ್ ಆಗ್ತೀನಿ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟೇ ನನ್ನ ಶ್ರಮ ಹಾಕಿದ್ರು ಕೂಡ ಅಲ್ಲಿ ಪರಿಣಿತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಆನಂದದಿಂದ ಅಲ್ಲಿ ಅದರಲ್ಲಿ ತೊಡಗಿಸ್ಕೊಳ್ಳೋದಿಲ್ಲ. ಅನಿವಾರ್ಯವಾಗಿ ತೊಡಗಿಸ್ಕೊಳ್ಳೋದ್ರಿಂದಾಗಿ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ಅಲ್ಲಿ ಇರುವುದಿಲ್ಲ. ಯಾವ ಕ್ಷೇತ್ರದಲ್ಲಿ ನಾವು ಆನಂದದಿಂದ ನಮ್ಮನ್ನು ನಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಿರ್ತೀವಿ, ಮೈಮರೆತು ಕೆಲಸ ಮಾಡ್ತಿರ್ತೀವಲ್ಲ, ಆ ಕ್ಷೇತ್ರದಲ್ಲಿ ನಾವು ಬೆಳಿತೀವಿ. ಅನಿವಾರ್ಯಕ್ಕಾಗಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತೀವಿ, ಅಲ್ಲಿ ಅನಿವಾರ್ಯ ಇರ್ತದೆ, ಆ ಕೆಲಸವನ್ನ ಮಾಡ್ತಿರ್ತೀವಿ. ಅಂತ ಕ್ಷೇತ್ರದಲ್ಲಿ ನಾವು ಬೆಳೆಯೋದಿಲ್ಲ. ಸುಮ್ ಆ ಕೆಲಸವನ್ನ ಪೂರ್ಣಗೊಳಿಸ್ತೀವಿ ಅಷ್ಟೇ. ಅದರಲ್ಲಿ ನಮಗೆ ಆನಂದ ಸಿಗೋದಿಲ್ಲ. ಕೆಲಸ ಮಾಡ್ಬೇಕಿದ್ರೆ ಆನಂದ ಸಿಗೋದಿಲ್ಲ. ಯಾವ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡೋದ್ರಿಂದ ನಮ್ಗೆ ಆನಂದ ಸಿಗ್ತದ, ಆ ಫಲಗಳ ಬಗ್ಗೆ ನಮಗೆ ನಿರೀಕ್ಷೆ ಇರಲ್ಲ. ಅಲ್ಲೇ ಆನಂದ ಸಿಗ್ತಕ್ಕಂಥ ಸಮಯದಲ್ಲಿ ನಾವು ಫಲಗಳ ಬಗ್ಗೆ ನಿರೀಕ್ಷೆ ಮಾಡೋದಲ್ಲ. ಅಂಥ ಕ್ಷೇತ್ರದಲ್ಲಿ ನಾವು ಸಾಗಬೇಕು. ಅದು ನಾವು ಸಾಗಬೇಕಾದ ದಿಕ್ಕು ಅಂತ ಅರ್ಥ ಮಾಡ್ಕೊಳ್ಳೋದು.
ಮತ್ತು ಅಂಥ ಕ್ಷೇತ್ರದಲ್ಲಿ ನಾವು ಪರಿಣಿತಿಯನ್ನ ಪಡಿತೀವಿ. ಯಾಕಂದ್ರೆ ಮೈ ಮರೆತು ಕೆಲಸ ಮಾಡ್ತತಿ, ಆ ಕೆಲಸದಲ್ಲಿ ಆನಂದವನ್ನ ಕಾಣತತಿ. ಮುಂದೆ ಏನಾಗುತ್ತದೋ ಬಿಡ್ತದೋ ಅದು ಚಿಂತೆ ನಮಗಿರಲ್ಲ. ಅದೇ ಅನಿವಾರ್ಯಕ್ಕೆ ಮಾಡ್ತೈತಿ ಅಂದ್ರೆ ಎಚ್ಚರಿಕೆಯಿಂದ ಕೆಲಸ ಮಾಡ್ತಿರ್ತೀವಿ, ಮುಂದಿನ ಫಲಗಳ ಬಗ್ಗೆ ನಮಗೆ ಚಿಂತೆ ಭಾಳ ಇರ್ತದೆ. ಹಂಗಾಗಿ ಇಲ್ಲಿ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ಇರೋದಿಲ್ಲ, ಹಾಗಾಗಿ ಸಂಪೂರ್ಣ ಫಲನೂ ಇರೋದಿಲ್ಲ. ಅದರ ಸಲುವಾಗಿ ಕೆಲವೊಂದು ಅನಿವಾರ್ಯ ಕೆಲಸಗಳು ಇರ್ತಾವ, ನಮ್ಗೆ ಮಾಡ್ಲೇಬೇಕಾಗ್ತದೆ ಜೀವನ ಅಂತ. ಎಲ್ಲ ಕಡೆಗೆ ನಮ್ಮ ಇಷ್ಟ ಅಂದೇ ಆಗದ ಆಗೋದಿಲ್ಲ. ಅನಿವಾರ್ಯ ಕೆಲಸಗಳನ್ನು ಮಾಡ್ತಾರ. ನಮ್ಮ ಇಷ್ಟದ ಕೆಲಸದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದನ್ನ ಕಲಿಬೇಕು. ಅಂದಾಗ ನಾವು ಬೆಳೀತಾ ಹೋಗ್ತೀವಿ. ಬದುಕಿನ ಅನಿವಾರ್ಯತೆಗಾಗಿ ಆ ಕರ್ತವ್ಯಗಳನ್ನ, ಆ ಕೆಲಸಗಳನ್ನ ಮಾಡ್ತಿರ್ತೀವಿ. ಬದುಕಿನ ಆನಂದಕ್ಕಾಗಿ ಈ ಕೆಲಸಗಳನ್ನ ಮಾಡ್ತಿರ್ತೀವಿ. ಈ ಕೆಲಸಗಳು ನಮ್ಮನ್ನ ಬದುಕಿನಲ್ಲಿ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತವೆ. ಯಾಕಂದ್ರೆ ಸರಿಯಾದ ದಿಕ್ಕಿನಲ್ಲಿ ನಾವು ನಡೀತಾ ಇದ್ದೀವಿ. ಮುಂದೆ ಸರಿಯಾದ ಸಮಯ ಅದ ನಮಗೆ ತಂದು ಕೊಡ್ತದೆ. ಸರಿಯಾದ ಸಮಯವನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಯ್ತು ಅಂತಂದ್ರ ನಾವು ಎಲ್ಲೋ ಇದ್ದವ್ರು ಎಲ್ಲಿಗೋ ಹೋಗಿ ತಲುಪತ್ತಿ. ಇವತ್ತು ನಾವು ಇದ್ದಲ್ಲಿ ಇರೋಕ್ ಕಾರಣ ಅಂದ್ರೇನು? ಸರಿಯಾದ ದಿಕ್ಕನ್ನ ನಾವು ಗುರುತಿಸ್ತಾ ಇಲ್ಲ, ಸರಿಯಾದ ಸಮಯಕ್ಕಾಗಿ ನಾವು ಕಾಯ್ತಾ ಇಲ್ಲ. ಯಾರ್ದೋ ನೋಡ್ತಾ ಇದ್ದೀವಿ, ಅನುಕರಣೆ ಮಾಡ್ತಾ ಇದ್ದೀವಿ. ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡಕತ್ತೀವಿ, ಇಷ್ಟಪಟ್ಟಂತೂ ಇಲ್ವೇ ಇಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಎಲ್ಲವೂ ಕಷ್ಟಮಯನೇ ಆಗಕತ್ತವ. ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲವೂ ಇಷ್ಟ ಆಗ್ತದೆ ಅಷ್ಟೇ. ಧನ್ಯವಾದಗಳು.